ಕರ್ನಾಟಕ ಸರ್ಕಾರದಿಂದ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ಜೀವಮಾನ ಸಾಧನೆಯ ಪ್ರಶಸ್ತಿ, ಸುಮಾರು ಒಂದು 25,000 ಜನ ಸೇರತಕ್ಕಂಥ ಒಂದು ವೇದಿಕೆಯಲ್ಲಿ ಇವತ್ತು ನನ್ನನ್ನು ಕರೆಸಿ ಏನೋ ಅಳಲು ಸೇವೆಯನ್ನು ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಇದು ಮಾಡಿದ್ದಾರೆ.
ಧರೆಗೆ ಒಲಿದ ಸೌಭಾಗ್ಯನಿ. ಕೋಟಿಗೊಂದು ಮನೆತನವೋ, ದಾನವೇ ಇವರಿಗೆ ಸಿರಿತನವೋ, ನ್ಯಾಯ ನೀತಿಗೆ ಕನ್ನಡಿಯೋ, ಸತ್ಯ ಧರ್ಮಕ್ಕೆ ಮುನ್ನುಡಿಯೋ. ಜಯ ರತ್ನಾಕರ, ಜಯ ರತ್ನಾಕರ, ಜಯ ರತ್ನಾಕರ ಜಯತೋ.
ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ಮುತ್ಸಂದ್ರ ಗ್ರಾಮದ ಎಂಎ ಕೃಷ್ಣಾರೆಡ್ಡಿ ಅವರಿಗೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ನಾಲ್ಕನೇ ವೈಜ್ಞಾನಿಕ ಸಮ್ಮೇಳನದಲ್ಲಿ 2024ನೇ ಸಾಲಿನ ಜೀವಮಾನ ಸಾಧನ ಪ್ರಶಸ್ತಿ ನೀಡಿ ಗೌರವಿಸಿದ್ದು, ರಾಜ್ಯ ಮಟ್ಟದ ಪ್ರಶಸ್ತಿ ಪಡೆದ ಕೃಷ್ಣಾರೆಡ್ಡಿ ಅವರನ್ನ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಸೂಲಿಬೆಲೆ ಉಮೇಶ್ ಹಾಗೂ ಪದಾಧಿಕಾರಿಗಳು ಸನ್ಮಾನಿಸಿ ಅಭಿನಂದಿಸಿದರು. ಮುತ್ಸಂದ್ರ ಕೃಷ್ಣಾರೆಡ್ಡಿ ಅವರು ರಾಜ್ಯ ರೆಡ್ಡಿ ಸಂಘದ ನಿರ್ದೇಶಕರಾಗಿ, ಸಮಾಜ ಸೇವಕರಾಗಿ ತಮ್ಮದೇ ಆದ ಸೇವೆಯನ್ನ ನಿರಂತರವಾಗಿ ಮಾಡಿಕೊಂಡು ಬಂದಿದ್ದಾರೆ. ಉದ್ಯಮ ಹಾಗೂ ರಾಜಕೀಯ ಕ್ಷೇತ್ರದಲ್ಲೂ ಸಹ ತಮ್ಮನ್ನ ಗುರುತಿಸಿಕೊಂಡಿರುವ ಕೃಷ್ಣಾರೆಡ್ಡಿ ಅವರ ಸಾಮಾಜಿಕ ಕಳಕಳಿಯನ್ನ ಗುರುತಿಸಿ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ವತಿಯಿಂದ ನೀಡುವ ಜೀವಮಾನ ಸಾಧನಾ ಪ್ರಶಸ್ತಿಯನ್ನ ರಂಗಕರ್ಮಿಗಳು, ಮಾಜಿ ಸಚಿವರು ಆದ ಉಮಾಶ್ರೀ, ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ರಾಜ್ಯಾಧ್ಯಕ್ಷ ಹುಲಿಕಲ್ ನಟರಾಜ್, ಆಳಂದ ಶಾಸಕ ಬಿಆರ್ ಪಾಟೀಲ್ ಸೇರಿದಂತೆ ಹಲವಾರು ಗಣ್ಯರು ಪ್ರಶಸ್ತಿಯನ್ನ ಪ್ರದಾನ ಮಾಡಿದರು. ಈ ಹಿನ್ನೆಲೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಪದಾಧಿಕಾರಿಗಳು ಕೃಷ್ಣಾರೆಡ್ಡಿ ಅವರನ್ನ ಅಭಿನಂದಿಸಿ ಸನ್ಮಾನಿಸಿದರು. ಅಭಿನಂದನೆ ಸ್ವೀಕರಿಸಿದ ಕೃಷ್ಣಾರೆಡ್ಡಿ ಅವರು ಮಾತನಾಡಿ, ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ರಾಜ್ಯದ 10 ಜನ ಸಾಧಕರನ್ನ ಗುರುತಿಸಿ ಈ ಪ್ರಶಸ್ತಿಯನ್ನ ನೀಡಿದ್ದು ಹೆಮ್ಮೆಯ ವಿಷಯವಾಗಿದೆ. ಆದರೆ ನಾನು ಎಂದೂ ಸಹ ಪ್ರಶಸ್ತಿ ಸನ್ಮಾನಗಳಿಗಾಗಿ ಜನರ ಸೇವೆ ಮಾಡಿದವನಲ್ಲ. ನನ್ನ ಭಾಗದ ಜನರ ಕಷ್ಟಗಳಿಗೆ ಸ್ಪಂದಿಸಿದ್ದೇನೆ. ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಆರೋಗ್ಯ ಚಿಕಿತ್ಸೆಗೆ, ಈ ಭಾಗದ ದೇವಾಲಯಗಳ ಜೀರ್ಣೋದ್ಧಾರ, ಶಾಲಾ ಕಟ್ಟಡಗಳ ನಿರ್ಮಾಣ, ಅತಿವೃಷ್ಟಿ ಅನಾವೃಷ್ಟಿಯಂತಹ ಸಂದರ್ಭಗಳಲ್ಲಿ ಈಗಿನ ರಾಜ್ಯ ಸಚಿವರಾದ ರಾಮಲಿಂಗಾರೆಡ್ಡಿ ಅವರೊಂದಿಗೆ ರಾಜ್ಯದ ಹಲವಾರು ಭಾಗಗಳಿಗೆ ಭೇಟಿ ನೀಡಿ ಆ ಭಾಗದ ಜನರಿಗೆ ನೆರವಿನ ಹಸ್ತ ನೀಡಿದ್ದೇನೆ. ನನಗೆ ದೊರಕಿರುವ ಇಂತಹ ಪ್ರಶಸ್ತಿಗಳಿಗಿಂತ ಸಮಾಜದಲ್ಲಿರುವ ಬಡ ಜನರು, ಕಷ್ಟದಲ್ಲಿರುವವರಿಗೆ ನನ್ನ ಕೈಲಾದ ಸಹಾಯ ಮಾಡಿರುವುದು ಆತ್ಮತೃಪ್ತಿ ತಂದಿದೆ ಎಂದರು.
ಕರ್ನಾಟಕ ಸರ್ಕಾರದಿಂದ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ಜೀವಮಾನ ಸಾಧನೆಯ ಪ್ರಶಸ್ತಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಒಂದು 10 ಜನಕ್ಕೆ ಕೊಟ್ಟಿದ್ದಾರೆ. ನಮ್ಮ ಉಮಾಶ್ರೀ ಅವರ ಗೌರವಾಧ್ಯಕ್ಷ ಉಳ್ಕಲ್ ನಟರಾಜ್ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಕರ್ನಾಟಕ ರಾಜ್ಯದಂಥ ಒಂದು ಕಾರ್ಯಕ್ರಮ ಸುಮಾರು ಒಂದು 25,000 ಜನ ಸೇರತಕ್ಕಂಥ ಒಂದು ವೇದಿಕೆಯಲ್ಲಿ ಇವತ್ತು ನನ್ನನ್ನು ಕರೆಸಿ ಏನೋ ಅಳಲು ಸೇವೆಯನ್ನು ಮಾಡಿದ್ದೀವಿ ಅಂತ ಹೇಳಿಬಿಟ್ಟು ಇದು ಮಾಡಿದ್ದಾರೆ. ಬಟ್ ಆದರೂ ನಮಗೆ ಇವೆಲ್ಲನೂ ನನಗೆ ಅಷ್ಟು ಇಷ್ಟ ಇರಲಿಲ್ಲ. ಆದರೆ ಎಲ್ಲರೂ ಬಂದು ಇನ್ವಿಟೇಷನ್ ಕೊಟ್ಟು, ಇಲ್ಲ ನೀನು ಎಲ್ಲೆಲ್ಲಿ ಹೋಗಿ ಏನೇನು ಮಾಡಿದ್ದೀಯ ನಾವು ಎಲ್ಲನೂ ಐಡೆಂಟಿಫೈ ಮಾಡ್ಕೊಂಡಿದ್ದೀವಿ, ದಯವಿಟ್ಟು ನಿಮಗೆ ಒಂದು ಸರ್ಕಾರದಿಂದ ಒಂದು ಕಿರು ಕಾಣಿಕೆಯನ್ನು ಗೋಲ್ಡ್ ಮೆಡ್ಲು ಅಂದರೆ ಚಿನ್ನದ ಪದಕವನ್ನು ಕೊಟ್ಟಿದ್ದಾರೆ, ನೀವು ಅದನ್ನು ಸ್ವೀಕರಿಸಬೇಕು ಅಂತ ಹೇಳಿದ್ರು. ನಾನು ಆವಾಗ ಸರಿ ಇನ್ನು ಅಷ್ಟು ಎಲ್ಲ ಇದು ಮಾಡಿದಾಗ ಸರಿ ಅಂತ ಹೇಳಿಬಿಟ್ಟು ನಾನು ಹೋಗಿದ್ದೆ. ಯಾಕಂದರೆ ನಮ್ಮ ಒಂದು ಸಾಧನೆ ಏನು ಅಂದರೆ, ಈ ಫೆಡ್ಸ್ ಬಂದಾಗ ಬಾಗಲಕೋಟೆ ಡಿಸ್ಟಿಕ್ ಇರ್ಬೋದು, ಬೆಳಗಾಂ ಡಿಸ್ಟಿಕ್ ಇರ್ಬೋದು, ಯಾದಗಿರಿ ಡಿಸ್ಟಿಕ್ ಇರ್ಬೋದು, ನಮ್ಮ ರಾಮಲಿಂಗಾರೆಡ್ಡಿ ಅವರ ಜೊತೆಯಲ್ಲಿ ಅವರೇ ಸುಮಾರು ಒಂದು 22 ಟ್ರಕ್ಕರು, 10 ವೀಲರ್ ಲಾರಿಯಷ್ಟು ಪ್ರತಿಯೊಂದು ಮನೆಗಾಗುವ ಸಾಮಾನುಗಳು ಊರುಗಳು ಊರುಗಳೇ ಕೊಚ್ಕೊಂಡು ಹೋದಾಗ ಗುರುತಿಸಿ ಪ್ರತಿಯೊಂದು ಮನೆಗೂ ಎಲ್ಲೆಲ್ಲಿ ಮನೆಗಳು ಕೊಚ್ಕೊಂಡು ಹೋಗುತ್ತೆ ಆ ಮನೆಗೆ ಸೀಟು ಪೈಪ್ಗಳಿರ್ಬೋದು, ಮನೆಗಾಗೋ ಪಾತ್ರೆ ಸಾಮಾನು ಇರ್ಬೋದು, ಅಕ್ಕಿ ಇರ್ಬೋದು, ಬೇಳೆ ಇರ್ಬೋದು, ಸಕ್ಕರೆ ಇರ್ಬೋದು, ಬಟ್ಟೆ ಇರ್ಬೋದು, ಪ್ರತಿಯೊಂದು ಮನೆಗೂ ಆಗುವಂಥ ವಸ್ತುಗಳು, ಹಸುಗಳಿಗೆ ಹಿಂಡಿ ಬೂಸ ಇರ್ಬೋದು, 22 ಲಾರಿ 10 ವೀಲರ್ ಟ್ರಕ್ಕರ್ಗಳು ತಗೊಂಡೋಗ್ಬಿಟ್ಟು ಸುಮಾರು 13 ದಿವಸ ನಾನು ಸಹ ರಾಮಲಿಂಗಾರೆಡ್ಡಿ ಜೊತೆಯಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿ ಓಡಾಡಿ ಎಲ್ಲ ಗ್ರಾಮಗಳಿಗೂ ನಾವು ತಲುಪಿಸ್ತೀವಿ. ಇವೆಲ್ಲನೂ ಏನೋ ಜನಗಳು ಅಷ್ಟು ರೆಕಗ್ನೈಸಿಂಗ್ ಮಾಡಿಸಿದ್ದಾರೆ. ಅದೇ ರೀತಿ ನಮ್ಮ ಗ್ರಾಮಾಂತರ ಭಾಗದಲ್ಲಿ ಕೂಡ ನಾನು ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಆಗಿದ್ದೆ. ಆವಾಗ ಕೂಡ ನಮ್ಮ ಕೈಯಲ್ಲಿ ಆಗಿದ್ದು ನಮ್ಮ ಶ್ರೀಮತಿಯವರು ತಾಲೂಕು ಪಂಚಾಯತಿ ಸದಸ್ಯರಾಗಿದ್ದರು. ಆವಾಗ ನಾನು ಸುಮಾರು MP ಅನುದಾನದಲ್ಲಿ, ಅದೇ ತಾಲೂಕು ಪಂಚಾಯತಿ ಅನುದಾನಗಳಿರ್ಬೋದು, ಎಲ್ಲ ಶಾಸಕರ ಅನುದಾನ ಎಲ್ಲದರಲ್ಲಿಯೂ ಓಡಾಡಿ ಸುಮಾರು ಬಸ್ ಸ್ಟ್ಯಾಂಡ್ಗಳಿರ್ಬೋದು, ಸಮುದಾಯ ಭವನಗಳಿರ್ಬೋದು, ಮಶಾಣದ ಹತ್ರ ವಿಶ್ರಾಂತಿ ನಿಲಯಗಳಿರ್ಬೋದು, ಇಂಥವು ಸುಮಾರು ನೆರೋಗದಲ್ಲಿ 1 ಕೋಟಿ 20 ಲಕ್ಷ ರೂಪಾಯಿ ಆ ಟೈಮಲ್ಲೇ ನಾನು ಚರಂಡಿಗಳು, ಬರೀ ಚರಂಡಿಗಳೇ ಮಾಡಿಸಿದ್ದೀನಿ ನೆರೋಗದಲ್ಲಿ. ಆವಾಗ ಇಂಥ ಕೆಲಸಗಳೆಲ್ಲ ಮಾಡ್ಕೊಂಡು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಗುರುತಿಸಿ, ಆದರೆ ಈ ಸುತ್ತಮುತ್ತ ಯಾವುದೇ ಒಂದು ಗ್ರಾಮಗಳಲ್ಲಿ ದೇವಸ್ಥಾನ ಕಟ್ತಾ ಇದ್ದೀವಿ, ಹಿಂಗೆ ಕಷ್ಟ, ಹಿಂಗೆ ನೀನು ಏನಾದರೂ ನೀನು ಸಹಾಯ ಮಾಡಬೇಕು ಅಂತ ಬಂದಾಗ ನಾನು ಪ್ರತಿ ದೇವಸ್ಥಾನಕ್ಕೂ UPS battery 25,000 ರೂಪಾಯಿ ಇತ್ತು. ನಾನು ಡಬಲ್ ಬ್ಯಾಟ್ರಿಗಳು ಎಲ್ಲ ಈ ದೇವಸ್ಥಾನಗಳಿಗೂ ಸಹ ಕೊಟ್ಕೊಂಡು ಬಂದಿದ್ದೀನಿ. ಈಗಲೂ ಸಹ ಯಾವುದೇ ಒಂದು ದೇವಸ್ಥಾನ ಕಟ್ತಾ ಇದ್ದಾರೆ ಅಂತ ಯಾರಾದರೂ ಬಂದರೆ ಅವ್ರಿಗೆ ಖಂಡಿತ UPS ನಾನು ನಿರಂತರವಾಗಿ ನಾನು ಕೊಡ್ತಾ ಇರ್ತೀನಿ. ಯಾಕಂದರೆ ಏನಾದರೂ ಕೊಟ್ಟರೆ ಅದು ಒಂದು ದೀಪ, ಮನೆಯಲ್ಲಿ ಒಂದು ದೀಪ ಇದ್ದರೆ ಬೆಳಕು ಬರ್ತದೆ. ಆ ಥರ ನಂದು ಅಷ್ಟೇ, ಯಾವುದೇ ಒಂದು ದೇವಸ್ಥಾನಕ್ಕೆ ಒಂದು UPS ಕೊಟ್ಟರೆ ಯಾವಾಗಲೂ ನಿರಂತರವಾಗಿ ಬೆಳಕಿರಲಿ ಅಂತ ಹೇಳ್ತಾ, ಅದೇ ರೀತಿ ನಮ್ಮ ಎಲ್ಲ ಗ್ರಾಮಗಳಿಗೂ ಅಷ್ಟೇ, ಏನೇ ಒಂದು ಸಣ್ಣ ಪಣ್ಣ ತೊಂದರೆ ಇದ್ರೂ ಪ್ರತಿಯೊಬ್ಬರು ಏನಾದರೂ ಬಂದರೆ ಅವ್ರಿಗೂ ಇವತ್ತರೆಗೂ ನಮ್ಮ ಕೈಯಲ್ಲಾಗದಷ್ಟು ಸಹಕಾರಗಳು ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ನಮ್ಮೂರುಗಳಲ್ಲಿ ದೇವಸ್ಥಾನಗಳು ಕೂಡ ಕೆಲಸಗಳು ನಿಂತು ಹೋಗ್ಬಿಟ್ಟಿತ್ತು. ಆವಾಗ ಕೂಡ ನಾವೇ ನಿಂತ್ಕೊಂಡು ಜವಾಬ್ದಾರಿಯಾಗಿ ಎಲ್ಲ ಕೆಲಸಗಳನ್ನು ಮುಗಿಸಿ ಆ ದೇವಸ್ಥಾನ ಕೂಡ ಮುಕ್ತಾಯ ಮಾಡಿದ್ವಿ. ಇದೇ ರೀತಿ ಗ್ರಾಮಗಳಲ್ಲಿ ಏನೇ ಕೆಲಸಗಳಿದ್ರೂ ಜವಾಬ್ದಾರಿಯುತವಾಗಿ ಮಾಡ್ತೀವಿ ಅಂತ ನಾನು ಇವತ್ತು ಹೇಳ್ತಾ, ನಿಮ್ಮ ಎಲ್ಲರ ಸಹಕಾರದಿಂದ ನನ್ನ ರಾಜ್ಯ ಮಟ್ಟದಲ್ಲಿ ಸರ್ಕಾರದಿಂದ ಒಂದು ಸನ್ಮಾನವನ್ನು ಮಾಡಿರ್ತಕ್ಕಂಥ ನಮ್ಮ ರಾಜ್ಯದ ಎಲ್ಲ ಜನತೆಗೂ ಸರ್ಕಾರಕ್ಕೂ ನಾನು ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಜೈ ಹಿಂದ್.